ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಒಂದು ಮಂತ್ ವೀಡಿಯೋ, ಓಲ್ಡ್ ವೀಡಿಯೋ. ಸೊ ಇದು ಯಾವುದೇ ಥರ ಅಪ್ಡೇಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವಾಗ ಚೆಕ್ ಮಾಡಬೇಕಾದ್ರೆ ಸಿಕ್ತು. ಸೊ ಅದೊಂದು ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ನೋಡಲಿಕ್ಕೆ ಅಂತ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲಪ್ಪ ಈ ಮಳೇಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ, ಸೊ ನಮ್ಮ ಅಣ್ಣನೂರಿಗೆ. ನಮ್ಮ ಅತ್ತಿಗೆ ಒಬ್ಬರಿದ್ದಾರೆ, ಅವ್ರಿಗೆ ಮಾಡಿಕ್ಕೋಕೆ ಶಾಸ್ತ್ರ ಅಂತ ಹೇಳ್ತಾರೆ. ಅಂದರೆ ಅವ್ರ ಪ್ರೆಗ್ನೆನ್ಸಿ 9 ಮಂತ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ನಾವು ಅವ್ರು ಏನು ತಿಂತಾರೋ ಅಡುಗೆ ಮಾಡಿಕ್ಕೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ಅಪ್ಪ, ಅಮ್ಮ, ನಮ್ಮ ಅಕ್ಕ, ಮಕ್ಕಳು ಎಲ್ಲರೂ. ಸೊ ಬ್ಯಾಂಗ್ಳೂರಲ್ಲಿ ತುಂಬ ಮಳೆ ಬರ್ತಾಯಿತ್ತು. ಸೊ ಮನೆ ಬಿಟ್ಟಾಗ ತುಂಬ ಮಳೆ ಬರ್ತಿದೆ ಅಂತ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಈ ಥರ ಮಳೆ ಬರ್ತಿದೆ ಅಂತ ಹಂಗಂತೂ ಗೊತ್ತಾಗ್ತಿಲ್ಲ. ಸೊ ಕಂಟಿನ್ಯೂಸ್ಲಿ 1 ವೀಕ್ ಮಳೆ ಬಂದಿತ್ತು. ಸೊ ಆ ಟೈಮಲ್ಲಿ ನಾನು ಇದು ವೀಡಿಯೋ ಮಾಡಿರೋ ಅಂಥದ್ದು. ನಮಗೆ ಎಷ್ಟೋ ದಿನ ನಮ್ಮ ಊರು ಬಿಟ್ಟಿದ್ದು, ಬ್ಯಾಂಗ್ಳೂರು ಬಿಟ್ಟಿದ್ದು ಅಂತಂದರೆ ಅಪ್ರಾಕ್ಸ್ ಒಂದು 3 ಓ ಕ್ಲಾಕ್ ಆಗಿತ್ತು. 3 ಓ ಕ್ಲಾಕಿಗೆ ನಾನು ಮನೆ ಬಿಟ್ಟು ಹೋಗಿ ಊರು ಜರ್ನಿ ನೈಟ್ ಸ್ಟೇ ಆಗೋ ಅಷ್ಟರಲ್ಲಿ 7:30 ಆಗೋಗಿತ್ತು. ಸೊ ಎಲ್ಲರಿಗೂ ಹೊಟ್ಟೆ ಹಸ್ದು, ಮಳೆಲೆಲ್ಲ ನೆಂದು ಹೊಟ್ಟೆ ಹಸ್ದೋಗಿತ್ತು. ಸೊ ಎಲ್ಲ ಹೋಗಿ ಊಟ ಮಾಡ್ತಾಯಿದ್ವಿ. ಸೊ ವೆಜ್ ಮಾಡಿರೋದ್ರಿಂದ ನಾವು ವೆಜ್ಜೇ ಕೂಡ ಊಟ ಮಾಡ್ತಾಯಿದ್ದೀವಿ. ಮನೆಗೆ ಹೋಗೋ ಅಷ್ಟರಲ್ಲಿ 7:30, 8 ಓ ಕ್ಲಾಕ್ ಆಗೋಗಿತ್ತು. ಇವ್ರು ಬಂದು ನಮ್ಮ ಮೊದಲನೇ ಅತ್ತಿಗೆ, ಅಲ್ಲಿ ಕೂತಿರೋ ನಮ್ಮ ದೊಡ್ಡಮ್ಮ. ಸೊ ಬೆಳಗ್ಗೆ ಮತ್ತು ನೈಟ್ ಊಟ ಮಾಡಿ ಮಲಗೋ ಅಷ್ಟರಲ್ಲಿ ಟೈಮ್ ಆಗೋಯ್ತು. ಮಾತುಕತೆ ಆಡಿಕೊಂಡು ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ನಾನ್ ವೆಜ್ ತಂದಿದ್ದರು. ಸೊ ನಮ್ಮ ಅತ್ತಿಗೆ ಎಲ್ಲ ನಾನ್ ವೆಜ್ ಕಟ್ ಮಾಡ್ತಿರ್ತಾರೆ. ಬಟ್ ಇದೆಲ್ಲ ನಾವು ಯಾರು, ನಾನು ನಮ್ಮ ಅಕ್ಕ ಯಾವ ಥರ ನಾವು ಈ ಥರ ಕಟ್ ಮಾಡೋಕ್ಕೆ ಬರೋದಿಲ್ಲ. ಸೊ ನಮ್ಮ ಅತ್ತಿಗೆದಿರೆಲ್ಲ ಈ ಥರ ಕಟ್ ಮಾಡೋಕ್ಕೆ ಅವ್ರಿಗೆ ರೂಢಿ ಇದೆ. ಸೊ ಅವ್ರು ಕಟ್ ಮಾಡ್ತಾರೆ, ಯಾಕೆಂದರೆ ಹಳ್ಳಿ ಸೊಸೆದಿರಲ್ವ. ಸೊ ಆ ಥರ ಹೆಣ್ಮಕ್ಳೆಲ್ಲ ಗಟ್ಟಿಮುಟ್ಟಾಗಿ ಎಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ಮತ್ತು ಅಜ್ಜಿ, ನಮ್ಮಮ್ಮ, ನನ್ನ ಮಗ ಎಲ್ಲ ಟಿಫನ್ ಮಾಡ್ತಾಯಿದ್ರು. ಸೊ ನಮ್ಮ ಅತ್ತಿಗೆ ಇನ್ನೊಂದು ಬೇರೆ ಟಿಫನ್ ಎಲ್ಲ ಆಯಿತು. ಟಿಫನ್ಗೇನೆ ಮೂಳೆ ಕೋಳಿ ಚಿಕನ್ ಫ್ರೈ ಮಾಡಿ ರೊಟ್ಟಿ ಮಾಡ್ತಾಯಿದ್ವಿ. ಸೊ ನಮ್ಮ ಅತ್ತಿಗೆ ನಾನು ವಿಡಿಯೋ ಮಾಡ್ತಾಯಿದ್ದಕ್ಕೆ ಬೇಡ ಬೇಡ ನನಗೆ ವಿಡಿಯೋ ಮಾಡಬೇಡ ಅಂತ ಹೇಳ್ತಾಯಿದ್ರು. ಸೊ ನನಗಂತೂ ಈ ಮನೆ ತುಂಬ ಇಷ್ಟ. ಈ ಮನೆ ಯಾರ್ದು ಅಂತಂದರೆ ನಮ್ಮಮ್ಮನ ಅಕ್ಕನ ಮನೆ ಅಂತ ಅಂದರೆ ನಮ್ಮಮ್ಮನಿಗೆ ಅಕ್ಕ ಆಗಬೇಕು ಇವರು. ಸೊ ದೊಡ್ಡಮ್ಮನ ಮಗಳು. ಸೊ ನಮ್ಗೆ ಅದೇ ಒಂದು ಸೆಕೆಂಡ್ ಎರಡನೇ ತವ್ರ ಮನೆ ಅಂತಂದರೆ ನಮ್ಗೆ ಅದೇ ಅನಿಸುತ್ತೆ ನಮ್ಗೆ. ಹಂಗಾಗಿ ನಾವು ಅದನ್ನು ನಮ್ಮ ಮನೆ ಅಂತಲೇ ಅಂದ್ಕೊತೀವಿ. ನಾವು ಬೇರೆ ಮನೆ ಅಂತ ಯಾವುದೇ ಥರ ನಾವು ಭೇದ ಭಾವ ಮಾಡೋಕ್ಕೆ ಹೋಗೋದಿಲ್ಲ. ಅದಾದಮೇಲೆ ಊಟ ಎಲ್ಲ ಮಾಡಿ, ಪಾತ್ರೆ ತೊಳೆದು, ಕಸ ಗುಡಿಸಿ, ನೆಲ ಒರೆಸಿ, ಎಲ್ಲ ಕೆಲಸ ಮಾಡಿ ಮತ್ತೆ ಸ್ವಲ್ಪ ಅಲ್ಲಿ ಏನೋ ತೊಗೊಂಬರೋಣ, ಬ್ಯಾಂಗಲ್ ಸ್ಟೋರೆಲ್ಲ ಹೋದ್ವಿ. ಮಕ್ಕಳೆಲ್ಲ ಇದ್ರಲ್ಲ, ಸೊ ಅವ್ರಿಗೆ ಬಳೆ ಮತ್ತು ನಮ್ಮ ಅತ್ತಿಗೆಗೆ ಬಳೆ, ಅವ್ರಿಗೆಲ್ಲ ಯಾವುದೇ ಡಿಸೈನ್ ಬೇಕೋ ಅದು ತೊಗೊಳ್ಳಿ ಅಂತ ಕರ್ಕೊಂಡು ಹೋದ್ವಿ. ಸೊ ಬ್ಯಾಂಗಲ್ ಸ್ಟೋರಲ್ಲಂತೂ ನಂಗೆ ಈ ಬ್ಯಾಂಗಲ್ ಸ್ಟೋರಲ್ಲಿ ಅಷ್ಟು ನನಗೆ ಕಲೆಕ್ಷನ್ ಇಷ್ಟ ಆಗಲಿಲ್ಲ. ಸೊ ಇಲ್ಲಿ ಮಾತ್ರ ಒಂದು ಜೊತೆ ಮಾತ್ರ ತೊಗೊಂಡ್ವಿ ಇದೇ ಡಿಸೈನು. ಅದು ಮತ್ತೆ ಬೇರೆ ಅಂಗಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನೋಡಿ, ಬ್ಯಾಂಗಲ್ ಸ್ಟೋರು ಇದು ತುಂಬಾ ಚೆನ್ನಾಗಿದೆ. ಮತ್ತು ಇದಕ್ಕಿಂತ ಇನ್ನೂ ಒಂದು ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ನಾರ್ಮಲಾಗಿ ಎಷ್ಟು ಬ್ಯಾಂಗಲ್ಸ್ ಇರಬೇಕೋ ಅಷ್ಟೇ ಇತ್ತು. ಮತ್ತು ಏನೇನು ಐಟಮ್ಸ್ ಇರುತ್ತೆ ಅಷ್ಟೇ. ಈ ಥರ ಹಳ್ಳಿ ಕಡೆ ಇದು ಸ್ಲಿಪ್ಪರ್ಸು ಅಲ್ಲೇ ಸಿಗುತ್ತೆ, ಬ್ಯಾಂಗಲ್ಸು ಅಲ್ಲೇ ಸಿಗುತ್ತೆ, ಮತ್ತು ಈ ಗಾಡಿ ಐಟಮ್ಸು, ಅದು ಮನೆಗೆ ಬೇಕಾಗಿರೋ ಐಟಮ್ಸು ಎಲ್ಲ ಅಲ್ಲೇ ಸಿಗ್ತಾ ಹೋಗುತ್ತೆ. ಅದಾದಮೇಲೆ ಇನ್ನೊಂದು ಬ್ಯಾಂಗಲ್ ಸ್ಟೋರಿಗೆ ಬಂದ್ಬಿಟ್ಟು ಇದೊಂದು ತುಂಬ ಸಕ್ಕತ್ತಾಗಿತ್ತು. ಇದೊಂದು ಬ್ಯಾಂಗಲ್ ಸ್ಟೋರ್ ಅಂತೂ ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಐಟಮ್ ಕೂಡ, ಗಾಡಿಗೆ ಬೇಕಾಗಿರೋ ಐಟಮ್ಸು, ಮಕ್ಕಳು ಆಟಾಡೋ ಐಟಮ್ಸು, ಬ್ಯಾಗ್ಗಳಾಗಿರ್ಬೋದು, ಬ್ಯಾಂಗಲ್ಸು, ಇಯರಿಂಗ್ಸು, ತುಂಬ ಹೇರ್ ಬ್ಯಾಂಡ್ಸು, ತುಂಬಾ ಕಲೆಕ್ಷನ್ಗಳಿದ್ವು ಇಲ್ಲಂತೂ. ಇದು ಬಂದು ಗುಬ್ಬಿಗೆ ಹೋಗೋ ರೂಟು, CS ಪುರ ನಮ್ಮ ದೊಡ್ಡಮ್ಮನ ಮನೆ ಇರೋದು. ಸೊ ಇದು ಬಂದು ಗುಬ್ಬಿಗೆ ಹೋಗೋ ರೋಡಲ್ಲೇ ಇದೆ. ತುಂಬ ಚೆನ್ನಾಗಿದೆ. ಮತ್ತು ಚಿಕ್ಕದು ಆಗಿದ್ರು ಚೊಕ್ಕವಾಗಿ ಚೆನ್ನಾಗಿ ಎಲ್ಲ ಥರ ಐಟಮ್ ಇಟ್ಟಿದ್ದಾರೆ. ಸೊ ಮಕ್ಕಳಿಗೆಲ್ಲ ಬಳೆ ಪರ್ಚೇಸ್ ಮಾಡೋಣ ಅಂತ ಬಳೆ ಪರ್ಚೇಸ್ ಮಾಡ್ತಾ ಇದ್ವಿ. ಸೊ ಮಕ್ಕಳು ಸೈಜ್ ಗೊತ್ತಿಲ್ದಲೆ ನಮಗಂತೂ ಕನ್ಫ್ಯೂಷನ್ ಆಗೋಗಿತ್ತು. ಅದಾದಮೇಲೆ ಮತ್ತೆ ಏರ್ ಬೆಂಡ್ ನೋಡೋಣ ಅಂತ ಅಂದ್ಕೊಂಡ್ವಿ. ಸೊ ಮೂರು ಜನ ಮಕ್ಕಳಿರೋದ್ರಿಂದ, ಸೊ ಇಬ್ಬರು ಇದ್ದಾರೆ ಹೆಣ್ಮಕ್ಳು, ಮತ್ತು ಒಂದು ಗಂಡು ಮಗು ಇದೆ. ಸೊ ಎಲ್ಲರಿಗೂ ಆಟ ಸಾಮಾನು ಅದು ಇದು, ಯಾಕೆ ಅಂತಂದರೆ ಮಕ್ಕಳಿಗೆ ನಾವು ಹೋಗೋದೇ ಅಪರೂಪ, ಇಯರ್ಲಿ ಒನ್ಸು. ನಾವು ಆಲ್ರೆಡಿ ಹೋಗಿ 2 ಇಯರ್ಸ್ ಆಗಿತ್ತು. ಸೊ ನಾವು ಹೋಗೋದೇ ಇಯರ್ಲಿ ಒನ್ಸು. ಮಕ್ಳಿಗೆ ಏನಾರು ಕೊಡಿಸ್ಲೇಬೇಕು, ನಾವು ಬ್ಯಾಂಗ್ಳೂರಿಂದ ಏನೋ ತೊಗೊಂಡೋಗೋಕ್ಕಾಗಲಿಲ್ಲ. ಸೊ ಹಂಗಾಗಿ ಅಲ್ಲೇ ಏನಾದ್ರು ಕೊಡ್ಸೋಣ ಅವ್ರು ಇಷ್ಟಪಟ್ಟಿದ್ದು ಅಂತ. ಸೊ ಅದೆಲ್ಲ ಶಾಪಿಂಗ್ ಮಾಡಿಕೊಂಡು ಮತ್ತೆ ಮನೆ ಕಡೆ ರಿಟರ್ನ್ ಆದ್ವಿ. ಮತ್ತು ಮಕ್ಕಳೆಲ್ಲ ಅಳ್ತಾ ಇರ್ತಾರೆ ಅಂದ್ಬಿಟ್ಟು ಬೇಗ ಬೇಗ ಮನೆಗಾದರೂ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಮತ್ತು ಅಲ್ಲೊಂದು ಇನ್ನೊಂದು ಬ್ಯಾಂಗಲ್ ಸ್ಟೋರ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬೇಡ ಬೇಡ ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಮತ್ತು ಮನೆಗೆ ಹೋಗೋ ಅಷ್ಟರಲ್ಲಿ ಮಕ್ಕಳೆಲ್ಲ ಆಟ ಆಡಿಕೊಂಡು ಮಲಗಿರೋರೆಲ್ಲ ಎದ್ದು ಕಿರ್ಚಾಡ್ಕೊಂಡು ಪರ್ಚಾಡ್ಕೊಂಡು ಆಟ ಆಡ್ತಾಯಿದ್ರು. ಸೊ ಹಳ್ಳಿ ವಾತಾವರಣನೇ ಒಂಥರ ಚೆನ್ನಾಗಿರುತ್ತೆ. ಬಂದಿದ್ದ ತಕ್ಷಣ ಇವಳು ನನ್ನ ಅಣ್ಣನ ಮಗಳು, ಚಿಕ್ಕ ಅಣ್ಣನ ಮಗಳು ಸಹನಾ ಅಂತ. ನನಗಂತೂ ಮುದ್ದು ಮುದ್ದಾಗಿ ಕ್ಯೂಟಾಗಿ ಮಾತಾಡ್ತಿರ್ತಾಳೆ. ಅವಳು ಮಾತಾಡೋದು ಒಂದ್ಸಲ ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಸೊ ಅವಳು ಬಂದಿದ ತಕ್ಷಣ ಅತ್ತೆ ನನಗೆ ಏರ್ ಬ್ಯಾಂಡು, ಅತ್ತೆ ನನಗೆ ಬಳೆ ಅನ್ನೋದು ಮುದ್ದು ಮುದ್ದಾಗಿ ಮಾತಾಡ್ತಾಯಿದ್ಲು. ಸೊ ಅವಳಿಗೆ ಏರ್ ಬ್ಯಾಂಡು ಬ್ಯಾಂಗಲೆಲ್ಲ ಹಾಕಿ ಚೆನ್ನಾಗಿದೆಯಾ ಅಂತ ತೋರಿಸ್ತಾ ಇದ್ದೆ. ಹಂಗೆ ಅಜ್ಜಿಗೆ ತೋರಿಸು ಅಂತ ಹೇಳ್ತಿದ್ದೆ. ಇವ್ರು ಬಂದು ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮನ ಅಕ್ಕ. ಸೊ ಅವ್ರು ಚೆನ್ನಾಗಿದೆ ಅಂತ ಅವರು ಹೇಳ್ತಾಯಿದ್ರು. ಸೊ ಇವ್ನು ನನ್ನ ಮಗ, ಇನ್ನು ಅಕ್ಕನ ನಮ್ಮ ಅಣ್ಣನ ಮಗ, ಅಣ್ಣನ ಮಗಳು. ಸೊ ಎಲ್ಲರೂ ಮುದ್ದು ಮಾಡ್ತಿದ್ರು. ನನ್ನ ಮಗನ ನೋಡ್ತಾಯಿದ್ರು ಹುಡುಗಿ ನೋಡ್ದಂಗೆ ಆಗ್ತಿದೆ ಆ ಏರ್ ಬ್ಯಾಂಡ್ ನೋಡಿದ ತಕ್ಷಣ. ಸೊ ಊಟ ಎಲ್ಲ ಆಗಿ ಮತ್ತು ಅಪ್ಪ ಅಮ್ಮ ಎಲ್ಲ ಮತ್ತು ಬ್ಯಾಂಗ್ಳೂರಿಗೆ ರಿಟರ್ನ್ ಆದರು. ಸೊ ನನಗೆ ಮಂಡೇ ಡ್ಯೂಟಿ ಜಾಯ್ನ್ ಆಗೋಕ್ಕೆ ಅಣ್ಣನ ಜೊತೆನೇ ಹೋಗೋಣ ಅಂತ ನಾನು ಅಲ್ಲೇ ಸ್ಟೇ ಆದೆ. ಅದಾದಮೇಲೆ ನಮ್ಮ ಅತ್ತಿಗೆ ಇವ್ರು ಬಂದು ಪ್ರೆಗ್ನೆನ್ಸಿ 9 ಮಂತ್, ಆಲ್ರೆಡಿ 9 ಮಂತ್ ಆಗಿತ್ತು. ಸೊ ಇವ್ರಿಗೆ ಯಾವ ಬೇಬಿ ಆಗುತ್ತೆ ಅಂತ ಕಮೆಂಟ್ ಸೆಕ್ಷನಾಗ ಕಮೆಂಟ್ ಮಾಡಿ. ಕಮೆಂಟ್ ಕರೆಕ್ಟಾಗಿ ಮಾಡಿದವ್ರಿಗೆ ಒಂದು ಗಿಯವೇ ಇರುತ್ತೆ ನನ್ನ ಕಡೆಯಿಂದ. ಏನು ಗಿಯವೇ ಇದೆ ಅಂತ ನಾನು ಮುಂದಿನ ಇದರಲ್ಲಿ ಹೇಳ್ತೀನಿ, ಏನು ಗಿಯವೇ ನನ್ನ ಕಡೆಯಿಂದ ಇರುತ್ತೆ ಅಂತ. ಬಟ್ ಇವ್ರಿಗೆ ಇವಾಗ ಆಲ್ರೆಡಿ ಪಾಪು ಆಗಿದೆ. ಪಾಪು ಆಗಿ 1 ವೀಕ್ ಆಗಿದೆ. ಸೊ ಇದು 1 ಮಂತ್ ಹಳೆ ವೀಡಿಯೋ ಆಗಿರೋದ್ರಿಂದ 1 ವೀಕ್ ಆಗೋಗಿದೆ ಪಾಪು ಆಗಿ. ಯಾವ ಪಾಪು ಅಂತ ಕಮೆಂಟ್ ಸೆಕ್ಷನಾಗ ಕಮೆಂಟ್ ಮಾಡಿ. ಅವ್ರಿಗೆ ನನ್ನ ಕಡೆಯಿಂದ ಒಂದು ಗಿಯವೇ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಸೊ ಅವ್ರಿಗೆ ಬಳೆ ತೊಡಿಸ್ಬೇಕಾದ್ರೆ ಅಕ್ಕಂಗೆ ಅದು ತುಂಬ ಸ್ವಲ್ಪ ನಾವು ಒಂದು ಸೈಜು ಚಿಕ್ಕ ಥರನೇ ತಂದುಬಿಟ್ಟಿದ್ವಿ, ಲೂಸ್ ಆಗುತ್ತೆ ಸಣ್ಣ ಇದ್ದಾರಲ್ಲ ಅಂದ್ಬಿಟ್ಟು. ಸೊ ಅದು ನೋಡಿದ್ರೆ ಟೈಟ್ ಆಗ್ತಾಯಿತ್ತು. ಪಾಪ ಬಳೆ ಹಾಕ್ಕೊಳ್ಳೋಕ್ಕೆ ತುಂಬಾ ಹಿಂಸೆ ಪಡ್ತಾಯಿದ್ರು.
ಸೊ ಇವ್ರು ಬಂದು ನನ್ನ ಚಿಕ್ಕ ಅಣ್ಣನ ಹೆಂಡ್ತಿ. ನಮ್ಮ ಅಣ್ಣಂದಿರಿಗೆ ಯಾರೂ ವೀಡಿಯೋದಲ್ಲಿ ಇಲ್ಲ. ಸೊ ಅವ್ರನ್ನ ವೀಡಿಯೋದಲ್ಲಿ ಖಂಡಿತ ನಾನು ತೋರಿಸ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಅವ್ರಿಗೂ ಬಳೆ ಎಲ್ಲ ಮಡ್ಲು ತುಂಬ ಶಾಸ್ತ್ರ ಮಾಡ್ತಾಯಿದ್ವಿ. ಮಡ್ಲಿಗೆ ಒಂದು ಜೊತೆ ಬಟ್ಟೆ ತೊಗೊಂಡೋಗಿದ್ವಿ. ಅವರು ಸೀರೆ ಜಾಸ್ತಿ ಯಾವುದೇ ಥರ ವೇರ್ ಮಾಡೋದಿಲ್ಲ. ಸೊ ಹಾಗಾಗಿ ಸೀರೆ ಬೇಡ, ಚೂಡಿದಾರ್ ಆದರೆ ವೇರ್ ಮಾಡ್ತಾರೆ ಅಂದ್ಬಿಟ್ಟು ಇಬ್ರಿಗೂ ಒಂದೇ ಥರ ನಮ್ಮಮ್ಮ ವರ್ಷ ವರ್ಷ ಕೊಡ್ತಾ ಹೋಗ್ತಾರೆ. ಗಣೇಶ ಹಬ್ಬದಲ್ಲಿ, ಈ ವರ್ಷ ಗಣೇಶ ಹಬ್ಬದಲ್ಲಿ ಹೋಗೋಕ್ಕಾಗಿಲ್ಲ ಅಮ್ಮಂಗೆ. ಇಬ್ಬರು ಹಿಂಗೋ ಪ್ರೆಗ್ನೆನ್ಸಿ ಅಲ್ವಾ, ಓಕೆ ಅಡುಗೆ ಮಾಡಿರೋ ಟೈಮಲ್ಲಿ ಅವಾಗಾದರೂ ಕೊಡೋಣ ಇಬ್ರಿಗೆ ಅಂದ್ಬಿಟ್ಟು ಈ ಥರ ಕೊಡ್ತಾಯಿದ್ದೀವಿ ಅಷ್ಟೇ. ಇಬ್ರಿಗೂ ಒಂದೇ ಥರ. ನಮ್ಮನೇಲಿ ಯಾವುದೇ ಥರ ಅವ್ರಿಗೆ ಹಿಂಗೆ ಕೊಡಬೇಕು, ಇವ್ರಿಗೆ ಹಂಗೆ ಕೊಡಬೇಕಲ್ವಾ ಅನ್ನೋದು ಯಾವುದೇ ಥರ ನಮ್ಮನೇಲಿ ಭೇದ ಭಾವ ಇಲ್ಲ. ನನಗೆ ಕೊಡ್ಬೇಕಾದ್ರೆ ನಮ್ಮನೆ ಒಂದೇ ಥರ ನಮ್ಮಿಬ್ರಿಗೂ ಒಂದೇ ಥರ ಕೊಡ್ತಾರೆ. ಇವರಿಬ್ರಿಗೆ ಕೊಡಬೇಕಾದ್ರೂ ಇವ್ರಿಗೂ ಹಾಗೆ ಕೊಡ್ತಾರೆ. ಇನ್ನೊಬ್ಬರು ಇದ್ದಾರೆ, ಅವ್ರಿಗೂ ಹಾಗೆ ರೀತಿ ಅದೇ ರೀತಿ ಕೊಡ್ತೀವಿ. ಇವ್ರಿಗೆ ನಾನು ಅರ್ಶಿನ ಕುಂಕುಮ ಕೊಟ್ಟೆ, ಅವ್ರಿಗೆ ಅವ್ರಿಗೆ ಕೊಟ್ಟರು. ಸೊ ಬಟ್ ಎಲ್ಲರೂ ನಾವು ಒಂದೇ ಥರನೇ ನೋಡ್ತೀವಿ. ಅತ್ತಿಗೆ ಅಂದರೆ ಅತ್ತಿಗೆನೇ, ಆ ಅಣ್ಣತಿ ಈ ಅಣ್ಣನತಿ ಯಾವುದೇ ಥರ ನಾವು ಭೇದ ಭಾವ ಮಾಡಲ್ಲ. ಅವ್ರಿಗೆ ಹಿಂಗೆ, ಇವ್ರಿಗೆ ಹಿಂಗೆ ಕೊಡಬೇಕು, ಅವ್ರಿಗೆ ಹಾಗೆ ಕೊಡಬೇಕಂತ ನಾವು ಯಾವುದೇ ಥರ ಭೇದ ಭಾವ ಮಾಡಲ್ಲ. ನಮ್ಮ ನಮ್ಮ ಅಮ್ಮಂದಿರು ಒಂದು ದೊಡ್ಡಮ್ಮ ನಮ್ಮಮ್ಮ ಹೆಂಗಿದ್ದಾರೋ ಹಾಗೆ ನಾನು ನಮ್ಮ ಅತ್ತಿಗೆದಿರು ಆ ಥರ ಇರ್ತೀವಿ ಹೊರತು ಬೇರೆ ಥರ ಇರೋಕ್ಕೆ ನಮಗೂ ಇಷ್ಟ ಆಗಲ್ಲ. ಸೊ ನಮ್ಮ ಅತ್ತಿಗೆದಿರು ಅದೇ ರೀತಿ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಮಗೆ ಅದೇ ರೀತಿ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅವ್ರು ಯಾವ ರೀತಿ ಇದ್ದಾರೆ ಅಂತ ನಮಗೆ ಗೊತ್ತಿರಲ್ಲ. ಸೊ ಇವ್ರಿಗೆಲ್ಲ ಬಳೆ ಮತ್ತು ಇಬ್ರಿಗೂ ಒಂದೇ ಥರನೇ ಡ್ರೆಸ್ ಕೂಡ ನಮ್ಮ ಅಮ್ಮ ತೊಗೊಬಂದಿದ್ರು ಚಿಕ್ಕಪೇಟೆಗೆ ಹೋಗ್ಬಿಟ್ಟು. ಇವ್ರಿಗೆಲ್ಲ ಅರ್ಶಿನ ಕುಂಕುಮ ಇಬ್ರಿಗೂ ಕೊಟ್ಟಾದಮೇಲೆ ಮತ್ತು ಕಾಫಿ ಟೀ ಅನ್ನೋದು ಎಲ್ಲ ಮತ್ತೆ ಕಂಪ್ಲೀಟಾಗಿ ಸ್ಟಾರ್ಟ್ ಆಯಿತು. ಮತ್ತು ಇದು ನಮ್ಮ ಅಪ್ಪ ಅಮ್ಮಂಗೆ ಆಶೀರ್ವಾದ ತಗೋತಾ ಇದ್ದಾರೆ ಇಬ್ಬರೂ. ಇವರು ಬಂದು ನಮ್ಮ ಅಪ್ಪ ಅಮ್ಮ. ನಮ್ಮ ಅಪ್ಪ ಯಾವುದೇ ಥರ ವೀಡಿಯೋದಲ್ಲಿ ಜಾಸ್ತಿ ಕಾಣಿಸ್ಕೊಂಡಿಲ್ಲ. ಸೊ ನಮ್ಮಮ್ಮ ಕಾಣಿಸ್ಕೊಂಡಿದ್ದಾರೆ, ನಮ್ಮಪ್ಪ ಯಾವುದೇ ಥರ ವೀಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ. ಇವರು ಬಂದು ನಮ್ಮ ಅಪ್ಪ ಅಮ್ಮ. ಸೊ ಇಬ್ಬರು ಸೊಸೆದಿರು ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಿದ್ದಾರೆ. ಅದಾದಮೇಲೆ ಕಾಫಿ ಮಾಡೋಕ್ಕೆ ಅಂತ ಮಾಡ್ತಾಯಿದ್ವಿ. ನಮ್ಮ ಚಿಕ್ಕತ್ತೆ ಎತ್ಕೊಂಡು ಕಾಫಿ ಹೋದರು. ನಾನು ದೊಡ್ಡತ್ತೆಗೆ ಹೇಳ್ತಾಯಿದ್ದೆ, ನನ್ನ ಮಗಂಗೆ ಹೇಳ್ಕೊಡ್ತಾಯಿದ್ದೆ, ಅತ್ತೆ ಅನ್ನು ಅತ್ತೆ ಅನ್ನು ಅಂತ. ಸೊ ಅವನು ಅನ್ನಲ್ಲ ಅನ್ನಲ್ಲ ಅಂತ ಇದ್ದ. ನಮ್ಮ ಅತ್ತಿಗೆ ಹೇಳ್ತಾಯಿದ್ರು, ನೀನು ಅತ್ತೆನೂ ಅಂದ್ಬಿಟ್ಟೆ ಏನು ಅಂದ್ಬೇಡ, ನಿಮ್ಮಮ್ಮದು ವೀಡಿಯೋನೇ ಮಾಡೋದಾಗೋಯ್ತು ಕಣೋ ಅಂತ ಹೇಳ್ತಾಯಿದ್ರು. ಸೊ ಕಾಫಿ ಎಲ್ಲ ಕುಡಿದು ಮತ್ತು ಅಮ್ಮ ಅಪ್ಪ ಅಕ್ಕ ಎಲ್ಲ ಹೊರಟ್ರು. ಅಜ್ಜಿ ಕೂಡ ಬಂದಿದ್ದರು, ಮತ್ತು ದೊಡ್ಡಪ್ಪನೂ ಈ ಕಡೆ ಕೂತಿದ್ದಾರೆ. ಸೊ ನಮ್ಮ ಅಣ್ಣನ ಮಗಳು ಇನ್ನೊಬ್ಳು. ಸೊ ಅವರೆಲ್ಲ ಆಟೋದಲ್ಲೇ ಹೊರಟ್ರು. ನನ್ನ ಮಗನೂ ಹೊರಟ. ಬಟ್ ಏನು ಫೀಲಿಂಗ್ ಆಯ್ತು ಅಂತಂದರೆ, ನನ್ನ ಮಗ ಅಪ್ಪ ಅಮ್ಮನ ಜೊತೆ ಹೋಗ್ಬೇಕಾದ್ರೆ ಅಮ್ಮ ಇಲ್ಲೇ ಬಿಟ್ಟಿದ್ದಾರೆ, ಅಮ್ಮನ ಇಲ್ಲೇ ಬಿಟ್ಟು ಹೋಗ್ತಿದ್ದೀನಿ ಅಂತ ಅಳೋದು ಇಲ್ಲ. ಸೊ ಅದೊಂದು ನನಗೆ ಒಂದು ಕಡೆ ನನಗೆ ಬೇಜಾರಾಯಿತು. ಸೊ ನನಗಿಂತ ಅವನು ನನ್ನ ಅಕ್ಕನ ನಮ್ಮ ಅಪ್ಪ ಅಮ್ಮನ ತುಂಬ ಅಟ್ಯಾಚ್ಮೆಂಟಲ್ಲಿದ್ದಾನೆ ಅವನು. ನನ್ನನ್ನು ಅಮ್ಮ ಅನ್ನಲ್ಲ, ನನ್ನ ಅಕ್ಕನ ಅಮ್ಮ ಅಂತ ಕರೀತಾನೆ. ಸೊ ಅದೊಂದು ಖುಷಿ ಆಯಿತು. ಸೊ ಅವರು ಎಲ್ಲರೂ ಹೋಗ್ಬೇಕಾದ್ರೆ ಇವ್ರು ನನ್ನ ಇನ್ನೊಂದು ಅಣ್ಣನ ಮಗಳು ಅಳ್ತಾ ಇದ್ಲು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಹಿಂಗೇನೆ ಹೋಗ್ಬೇಕಾದ್ರೆ ನಾವು ಬರ್ತೀವಿ ಅಂತಾರೆ. ಹೋಗೋ ಟೈಮಲ್ಲೇ ಮಕ್ಕಳು ಜಾಸ್ತಿ ಅಟ್ಯಾಚ್ಮೆಂಟ್ ಆಗಿರ್ತವೆ ಮಕ್ಳಿಗೆ ಮಕ್ಕಳಿಗೆ. ಸೊ ನನ್ನ ಮಕ್ಕಳು ಹೋಗ್ಬೇಕಾದ್ರೆ ಇವಳು ನಮ್ಮ ಅಣ್ಣನ ಮಗಳು ಅಳ್ತಾ ಇಲ್ಲ, ನಾನು ಬರ್ತೀನಿ ಅಂತ. ಸೊ ನಾನು ಇಲ್ಲೇ ಸ್ಟೇ ಆದೆ.
ಇಲ್ಲ ಸ್ಟೇ ಆಗಿ ಬೆಳಗ್ಗೆ ಅಣ್ಣನ ಜೊತೆ ಹೋಗೋಣ ಅಂತ ಡ್ಯೂಟಿಗೆ ಡೈರೆಕ್ಟಾಗಿ. ಸೊ ಇವಳು ನನ್ನ ಇನ್ನೊಂದು ಅಣ್ಣನ ಮಗಳು, ದೊಡ್ಡಣ್ಣ ಅವರು, ನನ್ನ ದೊಡ್ಡಣ್ಣನ ಮಗಳು, ಚಿಕ್ಕ ಮಗಳು ಇವಳು. ಸೊ ಕ್ಯೂಟ್ ಕ್ಯೂಟಾಗಿದ್ದಾಳೆ, ನಮ್ಮ ಅಣ್ಣನ ಥರನೇ ಇದ್ದಾಳೆ. ಆದರೆ ತುಂಬ ಕೋಪಿಷ್ಟೆ, ತುಂಬ ಸಾಫ್ಟು. ಕೋಪ ಯಾವುದ್ರಲ್ಲಿ ಏನು ತಿಂಡಿ ಕೊಟ್ಟಿಲ್ಲ ಅಂದರೆ ತುಂಬಾ ಕೋಪ ಬರುತ್ತೆ ಇವಳಿಗೆ ಅಂತಲೇ ಹೇಳ್ಬೋದು, ಅಷ್ಟು ಇದಿರುತ್ತೆ. ಅದಾದಮೇಲೆ ಎಲ್ಲ ಆದಾದಮೇಲೆ ತರಕಾರಿ ಎಲ್ಲ ತೊಗೊಬರೋಣ ಅಂತ ಸಂತೆಗೆ ಹೋದ್ವಿ. ನಮ್ಮ ಅಣ್ಣನ ಜೊತೆ ಹೋಗಿದ್ದೆ. ತುಂಬ ದಿನ ಆಗೋಗಿತ್ತು ನಾನು ಈ ಥರ ಸಂತೆ ನೋಡಿ. ಸೊ ನಮ್ಮ ಅಣ್ಣನ ಜೊತೆ ಸಂತೆಗೆ ಹೋಗಿ ಎಲ್ಲ ಥರದ ತರಕಾರಿ ಆಗಲಿ, ಐಟಮ್ ಆಗಲಿ, ಮನೆಗೆ ಏನೇನು ಬೇಕು ಸ್ವಲ್ಪ ಗ್ರೋಸರೀಸ್ ಅದೆಲ್ಲ ತೊಗೊಂಡು ಬಂದ್ವಿ. ಸಂತೆ ನೋಡೋಕ್ಕೆ ಚೆಂದ ಒಂಥರ ಅಂತಲೇ ಹೇಳ್ಬೋದು. ನಿಮ್ಮ ಊರಲ್ಲೂ ಇದೇ ಥರ ಸಂತೆ ನಡೆಯುತ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಇನ್ನೂ ಯಾರ್ಯಾರನ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರಿಗಿನ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಯಾರ್ಯಾರಿಗಿನ್ನ ಯಾವ್ಯಾವ ಥರ ವೀಡಿಯೋಸ್ ಬೇಕಂತನೂ ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನಿಮ್ಗೆ ಅದೇ ಥರ ನಾನು ವೀಡಿಯೋಸ್ ಮಾಡೇ ಹಾಕ್ತೀನಿ. ಇದು ಬಂದು ನಮ್ಮ ಅಣ್ಣನ ಊರು ಬಂದು CS Pura, Gubbi taluk, Tumakuru district. So CS ಪುರದಲ್ಲಿ ಯಾರ್ಯಾರು ಇದ್ದೀರಾ ಅಂತಲೂ ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ CS ಪುರದಲ್ಲಿ ಅಂತಲೂ ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. Thank you.